ಅಜ್ಜಿ ಅಜ್ಜಿ ಊಟ ಮಾಡಿ ಬನ್ನಿ. ಯಾವ ಊಟನೂ ಬೇಡ ಏನು ಬೇಡ ಕಣವ, ಯಾವ ಊಟನೂ ಬೇಡ ಏನು ಬೇಡ, ಹೋಗಿ ಉಣ್ಣಾಗಿ ನೀವು. ಈ ಒಂದೊಂದು ಚೊಂಬು ಹಾಲು ಕುಡ್ಕೊಂಡಂಗೆ ಆಗಿರ್ಬೇಕಲ್ಲ ನಿನಗೆ ಅಲ್ವಾ? ಅಜ್ಜಿ ಏನು ಹೇಳ್ತಾ ಇದ್ದೀರಾ ನೀವು? ನಾನೇನು ಮಾಡಿದೆ? ನೀನೇನು ಮಾಡಿದೆ ಅಂತ ಗೊತ್ತಿಲ್ವಾ? ಗಂಡನ ಗಂಟು ಹಾಕ್ಬಿಟ್ಟು ನನ್ನ ಮಗನ ಜೈಲ್ಗೆ ಇಡ್ಸ್ಕೊಟ್ಟಲ್ಲ. ನನ್ನ ಮಗ ನನ್ನ ಸೊಸೆ ನನ್ನ ಸೊಸೆ ನನ್ನ ಸೊಸೆ ಅಂತ ಆಸೆ ಆಸೆ ಮಾಡ್ತಿದ್ನಲ್ಲ, ಅದಕ್ಕೆ ಇಟ್ಕೊಡ್ಬೇಕಾಗಿತ್ತ ನೀನು? ನಾನು ಸತ್ರು ಸಿಕ್ಕಿಲ್ಲ ನಾನು ಈ ಮನೇಲಿ, ಈ ಮನೇಲೆಲ್ಲ ನನ್ನ ಮಗನ ಕರ್ಕೊಬರಗಂಟ ನನ್ನ ಬಾಯಿ ನೀರನ್ನು ಬಿಡಕ್ಕಿಲ್ಲ, ನಾನು ಊಟನೂ ಮಾಡೋಕ್ಕಿಲ್ಲ. ನಾನೇನೋ ಊಟ ಗೀಟ ಮಾಡಬೇಕು ಅನ್ನೋದು ನಿಮ್ಮ ಮನ್ಸಲ್ಲಿದ್ದರೆ ನೀವು ಹೋಗಿ ನನ್ನ ಮಗನ ಕರ್ಕೊ ಬನ್ನಿ. ಅಲ್ಲಿ ಗಂಟ ನಾನು ಊಟನೂ ಉಣ್ಣಕ್ಕಿಲ್ಲ, ಏನೂ ಇಲ್ಲ. ನಾನು ಹೊಚ್ಕೊಂಡು ಸಾಯೋದಲ್ಲಿ ನನ್ಗೆ ಬೇಡ ಕಣವ. ನನ್ನ ಮಗ ಕಷ್ಟಪಟ್ಟು ಅಲ್ಲಿ ಜೈಲಲ್ಲಿರೋದು, ನಾನು ಇಲ್ಲಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರಕ್ಕಾಗದ? ಬೇಡ ಬೇಡ ಬೇಡ, ಯಾವ ಊಟನೂ ಬೇಡ ಏನು ಬೇಡ. ನನ್ನ ಮಗ ಮನೆಗೆ ಬರಬೇಕು, ನಾನು ಆಗ ಉಣ್ಬೇಕು, ಇಲ್ಲ ಅಂದ್ರೆ ಇಲ್ಲೇ ನನ್ನ ಹೆಣ ಬಿದ್ದೋಗ್ಲಿ, ನಾನು ಇಲ್ಲೇ ಸತ್ತೋಗ್ಲಿ. ನೋಡಿ ಅಜ್ಜಿ, ಏನಕ್ಕೆ ಇಲ್ದೋದೆಲ್ಲ ಮಾತಾಡ್ತೀರಾ? ನಾನೇನು ಕೇಳಲಿ? ಮೊದಲು ನಾನು ಏನೂ ಹೇಳಿಲ್ಲ, ನಾನು ಈ ವಿಷಯ ನನಗೆ ಗೊತ್ತೇ ಇಲ್ಲ. ಸುಮ್ಮನೆ ಏನಕ್ಕೆ ಇಲ್ದೋದೆಲ್ಲ ಹೇಳ್ತೀರಾ ಸುಮ್ಮ ಸುಮ್ಮನೆ? ನಿಜವಾಗ್ಲೂ ಅಜ್ಜಿ ಬನ್ನಿ ಸುಮ್ಮನೆ ಊಟ ಮಾಡಿ ನೀವು. ನಾನು ನಿಜವಾಗ್ಲೂ ನಾನು ಏನೂ ಹೇಳಿಲ್ಲ ಅಜ್ಜಿ, ಅವ್ರಿಗೇನು ಗೊತ್ತಾಗಲ್ವಾ? ನನಗೇನು ಅದ್ರ ಬಗ್ಗೆ ನಾನು ಡಿಸ್ಕಸನೇ ಮಾಡಿಲ್ಲ ಅವ್ರ ಜೊತೆ. ಡಿಸ್ಕಸನ್ ಮಾಡಿಲ್ಲ ಡಿಸ್ಕಸನ. ಓಹೋ ಹೋ, ನೀನು ಅಂತವಳು ಅನ್ನೋದು ನನಗೆ ಗೊತ್ತಾಯ್ತು ಈಗ. ನಾನೇ ಎಲ್ಲರೂ ಕೊಟ್ಟು ಹೊಗಳ್ಕೊಂಡು ಹೊಗಳ್ಕೊ ಬರ್ತಿದ್ದೆ ನಿನ್ನ. ನೋಡು, ಸುಮ್ಮನೆ ನನ್ನ ಕೊಟ್ಟು ಮಾತಾಡೋ ಬೇಡಿ ನೀವು, ನಿಮ್ಮ ಸಹವಾಸಗಳು ನನಗೆ ಬೇಡ ಬೇಡ ಕಣ್ರವ, ಹೋಗಿ. ನನ್ನ ಮಗ ಎಷ್ಟೆಲ್ಲ ಆಸೆ ಮಾಡ್ಕೊಂಡು ಅಯ್ಯೋ ನನ್ನ ಮಕ್ಕಳು ನನ್ನ ಸೊಸೆರು ಅಂತ ಆಸೆ ಮಾಡ್ತಿದ್ನೋ, ಯಾವ ಕಾರ್ಯ ಒಂಚೂರು ನಿಯತ್ತು ಒಂದು ನಿಯತ್ತು ಬೇಡ ಮನ್ಸನ್ಗೆ. ಅಯ್ಯಪ್ಪ ಬೇಡ ಹೋಗಿ, ಏನು ಬೇಡ ಹೋಗಿ ಅನ್ಬೋಸ್ಲಂತೆ. ನಾವೇನು ಮಾಡೋಕ್ಕಾಯ್ಕಿಲ್ಲ ಕತೆ. ನನ್ನ ಮಗ ಬರಗಂಟ ನಾನು ಇರೋದು ಬೇಡ, ಈ ಜೀವ ಮಡಿಕೊಂಡಿರ್ಬೇಕಾ. ನನ್ನ ಮಗ ಅಲ್ಲಿ ಜೈಲಲ್ಲಿ ವನವಾಸ ಕೂತಾನೆ, ನಾನಿಲ್ಲಿ ತಿನ್ಕೊ ಉಣ್ಕೊಂಡು ಸೋಕಿ ಮಾಡ್ಕೊಂಡು ತಿರ್ಬೇಕವ. ಬೇಡ ಕತ್ತು ಹೋಗು. ನನ್ನ ಮಗನೇ ಇಲ್ಲ ಅಂದಮೇಲೆ ನನಗೆ ಇನ್ನೇನು ಕೆಲಸ? ಅಯ್ಯೋ ಇದ್ರಿರೋದು ಸತ್ರ ಸಾಯೋದು. ಯಾವ ಊಟನೂ ಬೇಡ ಏನು ಬೇಡ ನನಗೆ, ನನ್ನ ಬಾಯಿಗೆ ನೀರು ಬಿಡಕ್ಕಿಲ್ಲ. ನೀನು ಹೋಗು, ಹಂಗನ್ನೋಗು ಮಾದೇವನಿಗೆ. ಏನಜ್ಜಿ ನಾನೇನು ಹೇಳಿ ಅವ್ರಿಗೆ? ನಾನು ಏನು ಹೇಳಲ್ಲ. ಹೇಳಕ್ಕಿಲ್ವಾ? ಹಿಂಗಜ್ಜಿ ಊಟ ಮಾಡಕ್ಕಿಲ್ಲ, ಅವು ಕರ್ಕ ಬರೋ ಅಂತ ಹೇಳಕ್ಕಿಲ್ಲ ಒಂದು ಮಾತಾ. ಯಾಕೆ ನನ್ನ ಮಗ ಬರೋದು ನಿನ್ಗೆ ಇಷ್ಟ ಇಲ್ವಾ ಹೇಳಿಗ? ಹಂಗನ್ನೋಗು ಹೋಗಿ ಅಜ್ಜಿ ಊಟ ಮಾಡಕ್ಕಿಲ್ವಂತೆ, ಹೋಗಿ ಕರ್ಕ ಬರೋಗಿ ಮಾವನ ಅಂದ್ಬಿಟ್ಟು. ಅಜ್ಜಿ ಈಗ ಮಾವ ಮಾಡಿರೋ ತಪ್ಪಲ್ವಾ? ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗಲೇಬೇಕು. ಪಾಪ ಅತ್ತೆಗೆ ಎಷ್ಟೊಂದು, ಅತ್ತೆ ಎಷ್ಟೆಲ್ಲ ಸಪೋರ್ಟಿವ್ ಆಗಿದ್ದಾರೆ, ಮಾವನ್ನ ಉಳಿಸ್ಕೊಂಡ್ರ ನನ್ನ ಗಂಡನಿಗೆ ಒಂದು ಗೌರವ ಇರಬೇಕು ಅಂದ್ಬಿಟ್ಟು ಅವರು ಅಷ್ಟೆಲ್ಲ ಸಹಾಯ ಮಾಡಿ ಸಾಲ ತಗೊಂಡು ಇವ್ರು ಕೊಟ್ಟಿದ್ದಾರೆ ತಾನೆ, ಇವ್ರು ಉಳಿಸ್ಕೊ ಹೋಗ್ಬೇಕು ಇಲ್ಲ ಇನ್ನೊಂದು ಹುಡುಗಿ ಜೊತೆ ಮಾತಾಡಬೇಕು. ಅದೆಷ್ಟು ಸರಿ ಅಜ್ಜಿ ನಿಮಗೆ? ನಿಮಗೆ ಸರಿ ಅನಿಸ್ತಾ ಇದೆಯಾ? ನೋಡಿ, ಸ್ವಲ್ಪ ದಿನ ಇದ್ಬಿಟ್ಟು ಬರಲಿ, ಸುಮ್ಮನಿರಿ. ಅವ್ರಿಗೂ ಜೀವನ ಏನು ಅಂತ ಅರ್ಥ ಆಗಬೇಕು. ಸುಮ್ಮನೆ ನೀವು ಅವ್ರನ್ನ ಬೆಳೆಸ್ದಂಗೆ ಬೆಳೆಸ್ಕೊಂಡು ಬಂದಿರೋದಕ್ಕೆ ಅವ್ರು ಎಷ್ಟು ಏಜ್ ಆದರೂ ಸ್ವಲ್ಪನೂ ಬುದ್ಧಿ ಬಂದಿಲ್ಲ ಮಾವನಿಗೆ. ನೋಡಿ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ಅಜ್ಜಿ ದಯವಿಟ್ಟು. ನಾನು ಹೇಳ್ತಿರೋದು ನಿಮ್ಮ ಒಳ್ಳೇದಕ್ಕೇನೆ. ಈಗ ಮಾವ ಚೆನ್ನಾಗಿರ್ಬೇಕು ಅಂತ ನಮಗೂ ಇಷ್ಟ. ಹಾಗನ್ಕೊಂಡು ಅವ್ರು ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ದಾನೆ ಇರಲಿ ಅನ್ನೋಂಥ ಮೂರ್ಖರು ನಾವೆಲ್ಲ, ಸರಿನಾ? ಅವ್ರೇನು ತಕ್ಕ ತಪ್ಪು ಮಾಡಿರೋ ತಕ್ಕನಾಗೆ ಶಿಕ್ಷೆ ಅನುಭವಿಸ್ಕೊಂಡು ಬರಲಿ, ಸರಿನಾ? ಸುಮ್ಮನೆ ಅಜ್ಜಿ, ನೀವೇನಕ್ಕೆ ತಲೆಗೆಡ್ಸ್ಕೊಳ್ತೀರಾ? ಅಲ್ಲೇ ಏನು ಕಮ್ಮಿ ಇರಲ್ಲ, ಎಲ್ಲ ಊಟ ತಿಂಡಿ ಎಲ್ಲ ಕೊಡ್ತಾರೆ, ನೀವೇನಕ್ಕೆ ಕಸ್ಕೊಂಡು ಸಾಯ್ತೀರಾ? ಬನ್ನಿ ಊಟ ಮಾಡಿ. ಹೋಗವ ಹೋಗು, ಪಾಠ ಮಾಡಬೇಡ ನೀನು ನನಗೆ. ನಾನೇನು ಸ್ಕೂಲ್ ಬರೋ ಐಕ್ಲಲ್ಲ, ನೀನೇನು ಮೇಡಮ್ ಅಲ್ಲ ಪಾಠ ಮಾಡಕ್ಕೆ ನನಗೆ? ಯಾರ್ಯಾರ ಬುದ್ಧಿ ಏನೇನೋ ಅಂತ ಯಾರಂತ ತಿಳ್ಕೊಬಿಟ್ಟೆ ಕತೆ. ಹೋಗು, ನನ್ನ ಮಗ ಆಸೆ ಮಾಡ್ತಿದ್ದ, ಯಾವ್ದಕ್ಕೆ ಪ್ರಯತ್ನ ಪತ್ತು ಮಾತೆತ್ರ ಸಾಕು, ನನ್ನ ಸೊಸೆರು ನನ್ನ ಸೊಸೆರು ನನ್ನ ಗಂಡು ಮಕ್ಳಿಗಿಂತ ನನ್ನ ಸೊಸೆರು ನಂಗೆ ಚಂದ ನನಗೆ ಅಂತಿದ್ದ. ಈಗ ಅವನಿಗೆಲ್ಲ ಅರ್ಥ ಆಗಿರ್ತದೆ. ಮುಂಡೆ ಮಗನಿಗೆ ಹೇಳ್ದೆ ನಾನು, ಯಾರು ಕಷ್ಟ ಕಾಲಕ್ಕೆ ಐಕಿಲ್ಲ ಕಣ ಮುಂಡೆ ಮಗನೇ, ಒಳ್ಳೆ ರೀತಿಲಿ ಬುದ್ಧಿ ಕಲ್ತ್ಕೊಂಡು ಹೋಗೋ ತೊಡಗಲ್ಲ ಅಂತ ಬುಡ್ಕಂಡೆ. ನನ್ನ ಮಾತು ಅವ್ನು ಕೇಳಲಿಲ್ಲ.
ಇವತ್ತು ಒಂದು ಬೋಸ್ತಾ ಕೂತವನೆ, ಅವ್ನು ಬೋಸ್ಲಿ ಹೋಗು, ಅವ್ನು ಬೋಸ್ಲಿ ಹೋಗವ. ಅಯ್ಯೋ ನಾನೇನು ಮಾಡಣಿ, ನಾನು ಏನು ಮಾಡೋಣವ? ಚೆನ್ನಾಗಿರ್ಬೇಡ ಅಂತ ಅಂದಿದ್ದ ನನ್ನ ಮಗ ಚೆನ್ನಾಗಿರ್ಲಿ ಅಂತ ನಾನು ಆ ಪಾಟಿ ಆಸೆ ಮಾಡಿದ್ರು ಇವತ್ತು ನನ್ನ ಮಗ ಕಷ್ಟಪಡೋದ ನಾನು ಹೆಂಗೆ ನೋಡಣಿ? ನನ್ನ ಮಗ ವನವಾಸ ಪಡೋದು ಹೆಂಗೆ ನೋಡಣಿ? ಓದಿ ಹೋಗು, ಹೋಗ್ಲಿ, ಅವ್ನು ಅಲ್ಲಿ ಸಾಯ್ಲಿ, ನಾನು ಇಲ್ಲೇ ಸಾಯ್ತೀನಿ. ನನ್ನ ಮಗನಿಗೆ ಇಲ್ದ ಹೋದು ನನಗೆ ಯಾವ ಊಟ ಬೇಡ, ಏನು ಬೇಡ ನನಗೆ. ನನ್ನ ಮಗ ಬಾಣೆಸ್ರು ಮಾಡ್ಕೊ ಬಾ ಅಂತು, ಬಾಣೆಸ್ರು ಮಾಡ್ಕೊಂಬವ್ವ ತಗೊಂಡು ಅಂತ ಅಂತು ನನ್ನ ಮಗ. ಅದನ್ನೇ ಮಾಡ್ಕೊಂಡು ತಗೊಂಡು ಹೋಗಕ್ಕಾಗ್ನೇವಲ್ಲ ನಾನು. ಅಯ್ಯೋ ಭಗವಂತ, ಹೋಗು ಹೋಗ್ರವ, ಎಲ್ಲರಿಗೂ ಸಮಾಧಾನ ಆಗದಕ್ಕತ್ ನಿಮಗೆ. ಹ್ಞೂ ಹೋಗಿ. ನನಗಂತೂ ಊಟನೂ ಬೇಡ, ಏನೂ ಬೇಡ ನನಗೆ. ನನಗೆ ಅಡುಗೆನೇ ಮಾಡಬೇಡಿ ನೀವು, ನಾನಿನ್ನು ಊಟ ಮಾಡೋಕ್ಕಿಲ್ಲ. ಯಾವ ಊಟ ಬೇಡ, ಏನು ಬೇಡ. ತತಲಿ ಜಗಲಿ ಮ್ಯಾಕೊಂದು ಚಾಪೆ ತತವ. ಇನ್ನೇನಂದು ಹೋಗ ಬರೋ ಜೀವನ ಕತೆನು. ಇನ್ನೇನು ಊಟ ಉಂಡ್ರೆ ಉಳ್ಕೊಂಡಾರ ವಾರದ ಹೊತ್ತಿಗೆ ಸತ್ತೋಯ್ತಾರೆ, ವಾರ ಕಂಡ್ಲು ಬರೋದು ಕಾಣೆ ಕತೆ. ಹ್ಞೂ ನೆನ್ನೆ ಉಂಡಿಲ್ಲ, ಆರೆ ಸುಸ್ತಾಯ್ತಾ ಕೂತದೆ. ಹಂಗಿನ ಗಾಡಿ ಒಂದು ಎರಡು ದಿವಸ ಮೂರು ದಿವಸ ಸತ್ತೋಯ್ತೀನಿ. ನಿಮ್ಮ ಅಮ್ಮ ಕೋಪ ಮಾಡ್ಬಿಡಿವ್ರಿ. ನಾನು ಒಬ್ಳಿಂದ ಇಲ್ಲಿ ಭಾಳ ನರ್ಕ ಆಗೋದು ಜನಗಳಿಗೆ, ನಮ್ಮ ಮನೆ ಜನಗಳಿಗೆ ಹೊಸಿ ನರ್ಕ ಆಗಿದ್ದದ. ನಾನು ತಾನೇ ಅದು ಇದು ಅಂತ ನಿಮ್ಮನ್ನ ಪೀಡಿಸ್ತೀನಿ, ಅತ್ತ ಕೊಡಿ ಇತ್ತ ಕೊಡಿ ಅಂತ ನಿಮಗೆಲ್ಲ ಕಷ್ಟ ಆಗ್ಬಿಟ್ಟದೆ. ಅಯ್ಯೋ ನನ್ನಿಂದ ಯಾರು ಕಷ್ಟಪಡಬೇಡಿ ಕಣ್ರವೆ, ಯಾರು ಕಷ್ಟಪಡಬೇಡಿ. ತಗಬೈಲ್ ಚಾಪೆ, ಅದನ್ನು ತಂದು ಕೊಡೋಕ್ಕಾಗದ ಹಾಕಿಲ್ವ ಹೇಳ್ಬಿಡತ್ತಾಗೆ, ನಾನೇ ಎದ್ದೋಗಿ ತಕತೀನಿ. ಇನ್ನೇನು ಮಾಡಾನೆ ಇನ್ನೇನು ಮಾಡಾನೆ? ತಂದು ಕೊಟ್ರೆ ಮನೆ ಕತ್ತೀನಿ, ಇಲ್ಲ ನಾನೇ ತಕತೀನಿ ಕಣವ. ಇನ್ನು ನಿಮ್ಮ ದೊಡ್ಡವ್ರನ್ನ ನಿಮ್ಮನ್ನ ಕೇಳಂಗಿದ್ದದ ನಾವು, ಕೇಳಂಗಿದ್ದದವ. ಅಜ್ಜಿ, ನಾವೇನಕ್ಕೆ ನಾವು ಮಾವನ್ ದ್ವೇಷಿಸ್ಲಿ? ಮಾವ ಕಲ್ತಿರೋ ಬುದ್ಧಿಗೆ ಅವರು ಜೈಲಿಗೆ ಹೋಗಿದ್ದಾರೆ ಅಷ್ಟೇನೆ. ಯಾರು ಕುಟ್ಟಾದ್ರೂ ಆಗಲಿ, ಒಂದು ಹೆಂಡತಿ ಇರಬೇಕಾದ್ರೆ ಇನ್ನೊಂದು ಹುಡುಗಿ ಜೊತೆ ಏನು ಅವ್ರು ಅಫೇರ್ ಇಟ್ಕೊಳ್ಳೋದು, ಅದೆಲ್ಲ ತಪ್ಪಲ್ವಾ? ತಪ್ಪಲ್ವಾ ಅಜ್ಜಿ? ಇವಾಗ ಕಂಪ್ಲಾಂಟಿ ಎಲ್ಲ ಅಂತ ಗೊತ್ತಿಲ್ಲ ಅಂದ್ಬಿಟ್ಟೆ ಅಂದರೆ ಬೇರೆ ಹುಡುಗಿರಾಗಿದ್ರೆ ಓಕೆನಾ? ಅದೆಲ್ಲ ಸರಿ ನಮ್ಮ ಮಾವ ಕಲ್ತಿರೋದು. ನಾವು ಯಾವ ಥರ ಮಾತಾಡೋಕ್ಕಾಗುತ್ತೆ ಮಾವನ ಜೊತೆ? ಇವಾಗ ಬೇರೆ ಹುಡುಗಿನ ಕೆಟ್ಟ ದೃಷ್ಟಿಲಿ ನೋಡೋರು ನಮ್ಮನ್ನು ನೋಡಲ್ಲ ಅಂತ ಏನು ಗ್ಯಾರಂಟಿ ಅಜ್ಜಿ? ಏನು ಗ್ಯಾರಂಟಿ? ಏನಂತ ಇದ್ದೀನಿ ನೀನು? ನನ್ನ ಮಗ ನಿಮ್ಮನ್ನ ಯಾರು ಕೆಟ್ಟ ದೃಷ್ಟಿ ನೋಡಕ್ಕೆ ಬಂದಿದ್ನಾ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನುವೆ. ಯಾರು ಕೊಟ್ಟಾರಂಗ ಅನ್ಗಿನ್ಬಿಟ್ಟು ಕಣವೆ. ನನ್ನ ಮಗನ್ ಗೊತ್ತಾದ್ರೆ ನಿಜಕ್ಕೂ ಪ್ರಾಣ ಮಾಡಿಕೊಂಡಿರಕಿಲ್ಲ. ಇಂಥದ್ದೊಂದು ಮಾತು ಕೇಳೋದು ಅವ್ನು ಬದುಕಂದ ಅವನು ಜೀವ ಮಾಡಿಕೊಂಡಿದ್ದಾನ. ಸರಿ ಕಂದ್ಬಿಡು ನೀನುವೆ, ಸರಿಯಾಗಿ ಇದು ಮಾಡ್ತಾ ಇದ್ದಿ ಕತೆ. ಅಲ್ಲ ಅಜ್ಜಿ, ಮದುವೆ ಆಗಿ ಮಕ್ಕಳು ಕಂಡು ಮೊಮ್ಮಕ್ಕಳು ಕಂಡ ಮೇಲೆ ಈ ಥರ ಬುದ್ಧಿ ಕಲ್ತಿದ್ದಾರೆ ಅಂದರೆ ಅವ್ರು ನಮ್ಮನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ ಅಂತ ನಾವು ಅನ್ಕೋಬೇಕು. ಸುಮ್ಮನೆ ನೋಡಿ ಅಜ್ಜಿ, ನಮ್ಮ ಕುಟ್ಟಿ ಜಗಳ ಮಾಡಕ್ಕೆ ಬರಬೇಡಿ. ನಾನೇನು ಯಾವುದೇ ಚಾಡಿನೂ ಹೇಳ್ಕೊಟ್ಟಿಲ್ಲ ನಾನು, ಸರಿನಾ? ಅವ್ರು ಕಲ್ತಿರೋದಕ್ಕೆ ಅವ್ರು ಹೋಗಿದ್ದಾರೆ, ಅಷ್ಟು ಬಿಟ್ಟರೆ ಯಾರು ಇದರಿಂದ ಯಾರು ಬೇಕು ಅಂತ ಯಾರು ಕಲಿಸಿಲ್ಲ. ತಪ್ಪು ಮಾಡಿದ್ದಾರೆ, ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ನೋಡಿ, ನೀವು ನಮ್ಮೆಲ್ಲನೂ ಸುಮ್ಮನೆ ದೂರದೆಲ್ಲ ಏನು ಯೂಸ್ ಇಲ್ಲ ಅಜ್ಜಿ. ಸುಮ್ಮನೆ ಬನ್ನಿ, ಊಟ ಮಾಡಿ ನೀವು. ನಿಮ್ಮ ಆರೋಗ್ಯದ ಸ್ಥಿತಿ ಏನಾಗುತ್ತೆ ಹೇಳಿ? ನೀವು ಊಟ ಮಾಡಲಿಲ್ಲ ಅಂದರೆ ನಿಮ್ಮ ಆರೋಗ್ಯ ಹಾಳಾಗಲ್ವಾ? ಆರೋಗ್ಯ ಹಾಳು ಬಿದ್ದು ಹೋಗ್ಲಾಕು, ಹಾಳು ಬಿದ್ದು ಹೋಗ್ಲಾಕು. ಆರೋಗ್ಯದ ಕಟ್ ಕಟ್ಕೊಂಡೇನು ನನ್ನ ಮಗ ಬಾಳ ಬತ್ಕಡ ಮಗನೇ ಹೋಗಿ ಜೈಲ ಕೂತಿದ್ಮೇಲೆ ನಾನೇನು ಚೆನ್ನಾಗಿದ್ದೇನು, ಇದ್ರೇನು ಸತ್ರೇನು, ಯಾರಿಗೆ ಬೇಕಾಗಿದ್ದದು ಈ ಮನೆ ಒಳಗೆ? ಲೆಕ್ಕಕ್ಕೆ ತಗೊಂಡಿದ್ದಾರೆ ನಿಮ್ಮ ಅತ್ತಂತಾಳೆ, ಅವ್ನು ಬಂದ್ರಷ್ಟು ಇದ್ರಷ್ಟು ಸತ್ರೆಷ್ಟು ಅಂತಾನೆ ಅಂತಾಳೆ. ನೀನು ನನ್ನ ಮನೆ ಒಳಗೆ ಅವ್ಳು ಕಾಲು ಮುಡುಗ್ಲಿ, ಆಮೇಲೆ ಹೇಳ್ತೀನಿ ಇದು ಯಾರ ಅಪ್ಪನ ಅಂತ ಬಂದಿದ್ದಿ, ಇದು ಯಾರ ಅಪ್ಪನ ಅಂತ ಬಂದಿದ್ದಿ ಅಂತ ಕೇಳ್ತೀನಿ ನಾನು. ಕೇಳ್ದಾನೆ ಸುಮ್ಮನೆ ಇರಕ್ಕಿಲ್ಲ ನಾನು, ಕೇಳೇ ಕೇಳ್ತೀನಿ ನಿಮ್ಮ ಅತ್ತೆ ಬರಲಿ. ಹಾಂ, ಇನ್ನೇನು ಯಾವತ್ತೂ ಗಂಡನ ಮಾತಾಡ್ಸ್ತೋದಳಂಗೆ ಯಾವ ಥರ ಆಡಿದ್ರು ಗೊತ್ತಾ ಅವನು ಮಗಳುವೆ. ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು ಬೇಕಾದಂಗೆ ತಂದು ತಂದು ಸುರಿಬೇಕಾ ತಿಂತಿದ್ದಿಲ್ವಾ?
ತಿಂತಿತ್ತಿಲ್ವಾ ನನ್ನ ಮಗ ತಂದು ಹಾಕೇ ಇಲ್ವಾ, ತಿಂದೇ ಇಲ್ವಾ ಅವಳು ತೊಡಗಲಿ ಎಲ್ಲವ ಹಿಂಗೆಲ್ಲ ಮಾತಾಡಿರ ನನ್ನ ಮಗನ ಬಗ್ಗೆ. ಮಾತಾಡಿ ಮಾತಾಡಿ, ನಿಮಗೆ ಒಳ್ಳೇದು ಮಾತಾಡಿ ಮಾತಾಡ್ರವ. ಅಗ್ರ ಸಿಕ್ಕವನೇ ಏನಂದ್ರು ಅಂತ ಕಥೆ ಅನ್ನೋದು ಗೊತ್ತಲ್ಲ, ಅದಕ್ಕೆ ಮಾತಾಡ್ತೀರಿ. ಮಾತಾಡಿ ಮಾತಾಡಿ, ಅದೆಷ್ಟು ಮಾತಾಡ್ಬೇಕು ಮಾತಾಡಿ. ಯಾವ ಊಟನೂ ಬೇಡ ಏನು ಬೇಡ, ನನಗೆ ಅಡುಗೆನೇ ಮಾಡಬೇಡಿ ಮನೆಯೊಳಗೆ, ನಾನು ಊಟನೂ ಮಾಡಕ್ಕಿಲ್ಲ ನಾನು. ಬೇಡ ಬೇಡ, ನಿಮ್ಮ ಸವಾಸಗಳೇ ಬೇಡ ನನಗೆ. ಥೂ, ಹಂಗೆ ಇದ್ರುವೆ ನಿಮ್ಗಳು ಸವಾಸಗಳು ಮಾಡ್ಬೇಕಾ ನಾವು? ಅವ್ವ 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 ಏನು ಅನ್ಕೊಬಿಟ್ಟಿದೆ ನಾನು ಕಣವ ನಮ್ಮ ಮನೆ ಜನಗಳ. ಈಗ ಗೊತ್ತಾಯ್ತು ಏನು ಐಕ್ಳು ಇಸ್ಕೂಲ್ಗೆ ಹೋಗ್ದೆ ಹೋದ್ರೆ ಉತ್ಕೊಂಡಿರ್ತಲ್ಲ ಅವ್ರು ಹಿಡ್ಕೊಡ್ತಾರಲ್ಲ, ಹಂಗೆ ಹಿಡ್ಕೊಟ್ಟೆ ನನ್ನ ಮಗನ. ನಿನ್ನ ಗಂಡ ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದೆ ಮಾತೆ ಸಾಕು ನನ್ನ ಮಗ ಆಫೀಸರು ಆಫೀಸರು ಅಂತ ಉಗುಳ್ಕೊಂಡು ಊರೆಲ್ಲ ತಿರ್ತಿದ್ನಲ್ಲ, ಅವನಿಗೆ ಒಳ್ಳೆ ಬಹುಮಾನ ಕೊಟ್ಟ ಕಣವ ನಿನ್ನ ಗಂಡ. ಹಿಡ್ಕೊಡ್ಬೇಕಾಗಿತ್ತು. ಓ ಸಬಾಸ್ಕಿರಿ ಏನ್ ಬಿಡ್ತಾರಲ್ಲ ಪೊಲೀಸ್ನವರು, ಓ ಒಳ್ಳೆ ಕೆಲಸ ಮಾಡ್ದೆ ನಿಮ್ಮ ಅಪ್ಪನ ಹಿಡ್ಕೊಟ್ಬಿಟ್ಟು ಅಂತ ಹಂಗೆ ಅನ್ಸ್ಕೋಬೇಕಾಗಿತ್ತಲ್ಲ ಅವನು. ಅದಕ್ಕೆ ನನ್ನ ಮಗನ ಹಿಡ್ಕೊಟ್ಟ ಅವನು. ಬೆಳಕತ್ ಹೋಗವ, ಬೆಳಕತ್ ಹೋಗು. ನನಗಂತೂ ಒಲೆನೂ ಕಸ್ಬೇಡಿ, ನನ್ನ ನನಗಂತೂ ಅಡುಗೆನೂ ಮಾಡಬೇಡಿ ನೀವು. ನಿಮ್ಮ ಇಷ್ಟ, ನಿಮ್ಗೆ ಬೇಕಾ ನೀವು ಮಾಡ್ಕೊಂಡು ಉಣ್ಣಿ. ನನ್ನ ಅದನ್ನ ಊಟ ಮಾಡಿ ಬನ್ನಿ ಗೀಟ ಮಾಡಿ ಬನ್ನಿ ಅಂತ ಮತ್ತೆ ನಮ್ಮನ್ನ ಕರ್ದು ನಮ್ಗೆ ಹುಚ್ಚಿಸ್ಬೇಡಿ. ನಮಗೆ ನಮ್ಗೆ ಬೇಡ, ನಮಗೆ ಯಾವ ಊಟನೂ ಬೇಡ, ಯಾವ ತಿಂಡಿನೂ ಬೇಡ, ಯಾವ ನಾಷ್ಟನೂ ಬೇಡ, ಏನು ಬೇಡ. ನನ್ನ ಮಗನೇ ಹೋಗಿ ಜೈಲಾಗ ಕೂತ್ಕೊಂಡ್ಮೇಲೆ ನಾನೇನು ಉಂಡಿ ಏನು, ಅಯ್ಯೋ ದೇವ್ರೆ, ಏನು ಇದಾಗಬೇಕಾಗಿತ್ತಾ? ನನ್ನ ಮಗ ಬಾಳ ಬತ್ಕಡೋ ಮಗನೇ ಅವನು ಹೋಗಿ ಜೈಲಾಗ ಕೂತಿದ್ಮೇಲೆ ನಂದೇನು ನಂದೇನು ಲೆಕ್ಕ? ಇದ್ರಿರೋದು ಸತ್ರ ಸಾಯೋದು, ಅದಕ್ಕೆ ತಲೆಗೆಡ್ಸ್ಕೋಬೇಕು. ನನಗೆ ಬೇಡಕತ್ತೆ, ನನಗೆ ಮಾಡಬೇಡಿ ನೀವು, ಊಟನೂ ಮಾಡಬೇಡಿ, ನಾನು ಕರಿನೂ ಬೇಡಿ, ನಾನು ಊಟಕ್ಕೆ ಬರೋಕ್ಕೂ ಇಲ್ಲ ನಾನು. ಅದೇನಾರೇ ಅಲ್ಲಿ ಇವತ್ತು ನನ್ನ ಹೆಣ ಬಿದ್ದೋಗ್ಬೇಕು. ಆ ನನ್ನ ಮಗನ ಯಾವಾಗ ಹೋಗಿ ನೀವೆಲ್ಲ ಕರ್ಕೊ ಬಂದಿರೋ, ನಮ್ಮ ಮನೆಗೆ ಸೇರ್ಸ್ಕೊಂಡಿರೋ, ಹೋಗಿ ಜೈಲಿನ ಬಿಡ್ಸೋದು ಯಾವಾಗ ಅವತ್ತೇ ನಾನು ಊಟ ಮಾಡೋದು ಹೇಳ್ಬಿಡು ನಿನ್ನ ಗಂಡಂಗೆ. ಅಲ್ಲಿ ಗಂಟವ ನಾನು ಯಾವುದೇ ಕಾರಣಕ್ಕೂ ನಾನು ಊಟ ಗೀಟ ಮಾಡೋಕ್ಕಿಲ್ಲ ನಾನು. ನಾನು ಸತ್ರು ಸಿಕ್ಕಿಲ್ಲ ನಾನು. ನನ್ನ ಮಗ ಬರ್ದಾನೆ ಮುಂಚೆ ನಾನು ಊಟ ಮಾಡಿಬಿಟ್ರೆ ನನ್ನ ಹೆಸರು ನಿಂಗಮ್ಮನೇ ಅಲ್ಲ, ತಿಳ್ಕೊಬಿಡಿ. ಸರಿ ಅಜ್ಜಿ ಬಿಡಿ ಆಯಿತು. ನಿಮ್ಗೆ ಇಷ್ಟ ಇಲ್ಲ ಅಂದಮೇಲೆ ನಾವೇನಕ್ಕೂ ಬಲವಂತ ಮಾಡೋಕ್ಕಾಗಲ್ಲ ಅಜ್ಜಿ. ನಿಮ್ಮ ಹೊಟ್ಟೆಗೆ ನೀವೇ ಊಟ ಮಾಡಬೇಕು ಹೊರತು ನಾವು ಊಟ ಮಾಡೋದು ನಿಮ್ಮ ಹೊಟ್ಟೆ ತುಂಬಲ್ಲ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬೇಡ ಬಿಡಿ ಅಜ್ಜಿ, ಆಯಿತು. ನಿಮ್ಮಿಷ್ಟ ಹೇಗಿರುತ್ತೋ ಹಾಗೆ ನಡೀಲಿ. ಮಾಡ್ದಾರಿರಿ ಪರವಾಗಿಲ್ಲ. ದೂರಾಂಕಾರ ನೋಡು, ಮಾಡ್ದಾರಿರಿ ಪರವಾಗಿಲ್ಲ ಅಂತಾಳೆ. ಮಾಡ್ದಾರ ಇರಲಿ ಪರವಾಗಿಲ್ಲ. ನೀವು ತಿನ್ನೋಗಿ ಒಂದು ಸೇರಕ್ಕಿ ಹಾಕೊಂಡು ಉಣ್ಣಿ ಹಾಂ ಅಚ್ಚುಕಟ್ಟಾಗಿ. ನಾನು ಉಂಡ್ರೆಷ್ಟು ಬಿಟ್ರೆಷ್ಟು ನಿಮಗೇನು ಅಲ್ವಾ? ಅವ್ವ ಅವ್ವ ಪುಣ್ಯ ಹತ್ಕಿತೀರ, ಅದೇನು ಬುದ್ಧಿ ಕಲ್ತಿದ್ದೀರೋ ಕಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.